ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ವಿಡಿಯೋ ನೋಡ್ತಿದ್ರಾ? ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಏನು ಮಾಡ್ತಿದ್ದೀನಿ ಅಂದರೆ, ನಾನು ಅನ್ನ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಏನು ಚಂದ ರೆಡಿ ಆಗಿಲ್ಲ ನಾನು, ಅಂದರೆ ಧೂಳು ಕೆಲಸ ಎಲ್ಲ ಮಾಡ್ತಿದ್ದೀನಲ್ವ, ಇರೋ ಹಂಗೇನೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ. ಸಂಜೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನು ಮಾಡ್ತಿದ್ದೀನಿ ಅಂದರೆ, ಕಾಯಿ ತುರ್ಕೋತಾ ಇದ್ದೀನಿ ಇವಾಗ ನಾನು ಸದ್ಯಕ್ಕೆ. ಕಾಯಿ ತುರ್ಕೊಂಡು ಸಾಂಬಾರು ಮಾಡಬೇಕು. ಟೈಮ್ ಬಂದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಸ್ಟಾರ್ಟ್ ಆಗೋ ಟೈಮು. ಟೈಮ್ ಗೊತ್ತಿಲ್ಲ ನನಗೆ ಎಷ್ಟು ಅಂತ, ಏಳುವರೆ ಏಳುವರೆ ಆಗೈತೆ. ಒಂದು ಒಂದು ತೋರಿಸ್ತೀನಿ ರೀ ನಿಮಗೆ. ಟನ್ ಟಡಾನ್. ನನ್ನ ಹಸ್ಬೆಂಡ್ ಕೈಯಲ್ಲೂ ಕೂಡ ಕೆಲಸ ಮಾಡಿಸ್ಕೋತಾ ಇದ್ದೀನಿ. ಒಬ್ಬರು ಕೈಯಲ್ಲೇ ಮಾಡೋದಕ್ಕಾಗ್ತಿಲ್ಲ ನನಗೆ, ತುಂಬ ಕೆಲಸ ಆಯಿತು. ಅದಕ್ಕೆ ಕಟ್ ಮಾಡಿಕೊಡ್ರಿ ಅಂದ ತಕ್ಷಣ ಚುಕ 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 ಅಂತ ಕಟ್ ಮಾಡಿಕೊಡ್ತಿದ್ದಾರೆ ನನಗೆ. ತುಂಬ ಖುಷಿ ಆಯಿತು ಕೇಳಿದ ತಕ್ಷಣ ಕಟ್ ಮಾಡ್ತಿರೋದು ನನಗೆ. ಹಾಯ್ ರೀ ರೀ ಓಕೆ, ಹೆಂಗೆ ಅನ್ನಿಸ್ತೆ ಧೂಪ? ಯಾವಾಗಲೂ ಕಟ್ಟೆ ಮಾಡಿರಲಿಲ್ಲ ಏನೋ ಅಲ್ವಾ, ಇದೇ ಫಸ್ಟಾ? ಇಲ್ಲ, ನನಗೆ ತುಂಬ ಸಲ ಮಾಡಿಕೊಟ್ಟಿದ್ದಾರೆ ಸಹಾಯನ ಈ ಥರ. ಅಂದರೆ ನಾವು ಮುಂಚೆ ಅಡುಗೆ ಮನೆಯಲ್ಲಿ ಮಾಡಿಸ್ಕೊತಾ ಇದ್ದೆ, ಇವಾಗ ರೂಮ್ನಲ್ಲಿ ಇದ್ದೀನಿ. ಅಂದರೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿಲ್ಲ ನಾವು, ಹಾಲ್ನಲ್ಲೇ. ನೋಡಿ ಅಲ್ಲಿ ಕಾಣಿಸ್ತಿದೆ ಅಲ್ವಾ ಒಲೆ ಎಲ್ಲ, ಹಾಲ್ನಲ್ಲೇ ಇಟ್ಕೊಂಡಿದ್ವಿ. ಎಲ್ಲ ತೊಳೆದು ಬೆಳಗ್ಗೆ ಮಾಡ್ತಾ ಇರೋದ್ರಿಂದ ಅಡುಗೆ ಮನೆಯಲ್ಲಿ ಮಾಡೋಂಗಿಲ್ಲ, ಹೊರಗಡೆನೇ ಮಾಡ್ಕೊಬೇಕು. ಸೊ ನಾವು ಹೊರಗಡೆನೇ ಮಾಡ್ತಿದ್ದೀನಿ. ಅಡ್ ಹಾಲು ಒಳ್ಳೆ ಸಂತೆ ಥರ ಐತೆ, ರೂಮ್ಗಳು ಮಾತ್ರ ಫ್ರೀ ಫ್ರೀ ಆಗಿ ಐತೆ. ತೋರಿಸ್ತೀನಿ. ಇವಾಗ ಕಾಯಿ ತುರ್ಕೊಬೇಕು ನಾನು. ಇಲ್ಲಿ ನೋಡಿ, ಕಾಯಿ ತುರಿಯೋ ಮನೆ ಜೊತೆನಲ್ಲೇ ಕೂತ್ಕೊಂಡಿದ್ದೀನಿ. ಆ ಫ್ಯಾನ್ ಕ್ಲೀನ್ ಅದನ್ನೆಲ್ಲ ಬಿಚ್ಚಿಟ್ಟಿದ್ದೀನಿ ಧೂಳು ಹೊಡಿಬೇಕಂತ. ತುಂಬ ಅಂದರೆ ತುಂಬ ಕೆಲಸ ಬ್ಯಾಕ್ ಐತೆ. ಶೆಕೆ ಅಂದರೆ ಶೆಕೆ ರೀ, ಫ್ಯಾನ್ ಹಾಕಿ ರೀ. ಬನ್ನಿ, ಇವತ್ತು ಅಡುಗೆ ಮಾಡೋದ್ರ ಬಗ್ಗೆ ನಾನು ಬ್ಲಾಗ್ ಮಾಡ್ತಿದ್ದೀನಿ. ಮತ್ತು ನಮ್ಮ ಹಾಲು ಯಾವ ಥರ ಐತೆ ಅಂತಲೂ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಬೆಂಡೆಕಾಯಿ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ರೆಸಿಪಿ ಎಲ್ಲ ಶೇರ್ ಮಾಡ್ಕೊತಾ ಕೂತ್ಕೊಂಡ್ರೆ ಅಡುಗೆ ಲೇಟ್ ಆಗಿಬಿಡುತ್ತೆ. ನಾವು ಎಂಟೂವರೆ ಅಷ್ಟರಲ್ಲೆಲ್ಲ ಊಟ ಮಾಡಬೇಕು, ಅಷ್ಟರಲ್ಲಿ ಅಡುಗೆ ಮಾಡ್ತೀನಿ. ಓಕೆ ಓಕೆ ಕಾಯೆಲ್ಲ ತುರಿದ್ಬಿಟ್ಟು ಮಸಾಲೆ ಆಡ್ಸಿದ್ಮೇಲೆ ಸಿಗ್ತೀನಿ. ಅಲ್ಲಿ ತನಕ ಅಲ್ಲಿ ತನಕ ಏನೋ ನಿಮಗೇನೋ ವಿಡಿಯೋ ಕ್ಲಿಪ್ಪು ಪಟ್ ಪಟ್ ಅಂತ ಬಂದ್ಬಿಡುತ್ತೆ. ನಮ್ದು ಹಂಗಲ್ವೇ, ವಿಡಿಯೋ ಮಾಡಬೇಕಂದ್ರೆ ತುಂಬ ಕಷ್ಟಪಡಬೇಕೆ, ಶ್ರಮ ಪಡಬೇಕೆ, ಆದರೂ ವ್ಯೂಸೇ ಹೋಗೋದಿಲ್ಲ. ನೋಡಿಪ್ಪ ಪ್ಲೀಸ್ ಆಯಿತಾ. ನಾನು ವೀಡಿಯೋ ಮಾಡ್ಕೊಳ್ಳೋದನ್ನೇ ಮರ್ತೋಗ್ಬಿಟ್ಟೆ. ಬೆಂಡೆಕಾಯಿ ಸಾಂಬಾರು ಇದು ಮಜ್ಜಿಗೆಗೆ ಅಂತ ಎತ್ತಿಟ್ಕೊಂಡಿದ್ದೀನಿ ಅನ್ನನ. ಎಲ್ಲರಿಗೂ ಹಾಕ್ಕೊಟ್ಟಿದ್ದೀನಿ, ಆದರೆ ಕ್ಷಮೆ ಇರಲಿ, ಮರ್ತೋಗ್ಬಿಡ್ತು.
ಎಲ್ಲ ಮರ್ತ್ಕೋತಾಳೆ ಚಂದ.
ನಮ್ಮ ಮಾನ್ರದು ಊಟ ಆಗಿ ಕೈ ತೊಳಿತಾ ಇದ್ದಾರೆ. ನಾವು ಹಾಸಿಗೆ ಮೇಲೇ ಊಟ ಮಾಡೋದು ಪ್ರತಿದಿನವೂ ಕೂಡ.
ಡೈನಿಂಗ್ ಟೇಬಲ್ ಇದ್ದು ಹಾಸಿಗೆ ಮೇಲೆ ಮಾಡ್ತಾರೆ.
ಗೊತ್ತು ಹಾಸಿಗೆ ಮೇಲೆ ಊಟ ಮಾಡಬಾರ್ದು ಅಂತ. ಸಾರಿ, ಏನಂದರೆ ನಮ್ಮ ಮನೆಯಲ್ಲಿ ಡೈನಿಂಗ್ ಟೇಬಲ್ ಇಲ್ಲ ಅಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು.
ಇದ್ದರೂ ಇಲ್ಲೇ ಮಾಡಿಸ್ತಾವನೆ. ಡೈನಿಂಗ್ ಟೇಬಲ್ ಐತೆ.
ಅವರು ಇಲ್ಲೇ ಮಾಡಿಸ್ತಾರೆ.
ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಾಮಾನು ಗುಡ್ಡೆಯನ್ನ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಬನ್ನಿ ಊಟ ಮಾಡೋಣ ಅಂತ ಎಲ್ಲರೂ ಊಟ ಮಾಡಿ ಮತ್ತೆ ಮನೆ ಅಂಗಳ ಅಂದರೆ ಹಾಲು ಹೆಂಗೈತೆ ಅಂತ ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.
ಏನಂತ
ನಾನು ನೀನಂಟು ಅಂದರೆ ನಿಮ್ಮ ಅಪ್ಪ. ಮತ್ತೆ ಶಕೆಗಾಲ ಸ್ಟಾರ್ಟ್ ಆಗೋಯ್ತು ಅಂತ ಅನಿಸುತ್ತೆ. ಯಪ್ಪ ಏನು ಶಕೆ ಅಂತ ಹೇಳ್ತೀರಾ. ಫ್ಯಾನ್ ಓಡ್ತಾನೆ ಐತೆ ಐತೆ ನೋಡಿ, ಫ್ಯಾನ್ ಓಡ್ತಾನೆ ಐತೆ, ಆದ್ರೂ ಕೂಡ ವಿಪರೀತ ಶಕೆ. ಆವಾಗಲೇ ಹೇಳ್ದೆ ಅಲ್ವಾ ನಮ್ಮ ಮನೆ ಪರಿಸ್ಥಿತಿ ಇವಾಗ ಹೆಂಗೈತೆ ಅಂತ ತೋರಿಸ್ತೀನಿ ಅಂತ ಹೇಳಿ. ಇರಿ ನೋಡಿ, ಟಿ ವಿ ಸೋಕೇಸ್ ಮೇಲೆಲ್ಲ ಗುಡ್ಡೆ ಇಟ್ಟಿದ್ದೀನಿ. ಸರಿ ಇರಿ, ಇವಾಗ ನೋಡಿ ಟಿ ವಿ ಸೋಕೇಸ್ ಎಲ್ಲ ಗುಡ್ಡೆ. ಡೈಲಿ ಯೂಸುಗೆ ಅಂದರೆ ಎಲ್ಲ ಪವ ಏನೋ ಕವರ್ ಕಟ್ಟಿ ಕವರ್ ಕಟ್ಟಿ ಇಟ್ಕೊಂಡಿದ್ದೀನಿ. ಮತ್ತು ಇದು ನಮ್ಮದು ಹಳೆ ಟಿ ವಿ ಒಂದಿತ್ತು ಆಯಿತಾ, ಅದು ಅದ್ರದ್ದು ಸ್ಟ್ಯಾಂಡು, ಅದ್ರ ಮೇಲೂ ಕೂಡ ಗುಡ್ಡೆ. ಹಾಗೇನೆ ಇದು ಅಡುಗೆಗೆ ಅಂತ ಹೇಳಿ ಇಟ್ಟಿರುವಂತಹ ಗುಡ್ಡೆ, ಅಡುಗೆ ಒಲೆ ಸ್ಟವ್ ಎಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ಪಾಪ ನಮ್ಮತ್ತೆ ಪಾಪ ಏನು ಮಲಗಿದ್ದಾರೆ ನೋಡಿ ಆರಾಮಾಗಿ. ರೆಸ್ಟ್ ಟೈಮು, ಊಟ ಆಯಿತು, ಮಲ್ಕೋತಾ ಇದ್ದೀವಿ. ಒಂದ್ಸಲ ನಮ್ಮ ಕಿಚನ್ ಅಂದರೆ ಹಾಲಿನ ವಾತಾವರಣನ ತೋರಿಸ್ಬಿಡೋದ, ಲೆಂತಿ ವಿಡಿಯೋ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ವಿಡಿಯೋ ಮಾಡ್ತಿರೋದಿದು. ಇರಿ ಈಗ ನೆಕ್ಸ್ಟು ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ಬಿಟ್ಟು ಲೈವ್ ಎಂಡ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮಗೂ ಅಂತ ಕೇಳ್ಕೊತ ಬಾಯ್. ನೋಡ್ತಾ ಇರ್ಬೋದು ಇಲ್ಲಿ ಪೇಂಟ್ ಎಲ್ಲ ಮಾಡಿದ್ದಾರೆ. ಆ ವಿಡಿಯೋ ನೆಕ್ಸ್ಟು ಹಾಕ್ತೀನಿ ನಾನು. ನೋಡಿ ಪೇಂಟ್ ಇಲ್ಲೆಲ್ಲ ಒಲೆ ಗುಡ್ಡೆ ಅಡುಗೆಗೆ. ಇಲ್ಲಿ ಡೈಲಿ ಯೂಸ್ ಸಾಮಾನು ಪುಟ್ಟಿ ಇಟ್ಕೊಂಡಿದ್ದೀನಿ. ಹಿಂಗೈತೆ ಪರಿಸ್ಥಿತಿ. ಹಾಗೆ ಅಡುಗೆ ಮನೆ ಫುಲ್ ತೊಳೆದು ಖಾಲಿ ಖಾಲಿ ಬಿಟ್ಟಿದ್ದೀನಿ. ಇದಕ್ಕೆ ಶುಕ್ರವಾರ ಸಂಜೆವರೆಗೂ ಇಲ್ಲಿ ಏನು ಜೋಡಿಸುವಾಗಿಲ್ಲ ನಾನು. ಶುಕ್ರವಾರ ಸಂಜೆ ಜೋಡಿಸ್ಕೊಬೇಕು. ಶನಿವಾರ ದಿನ ಶ್ರಾವಣಕ್ಕೆ ಪೂಜೆ ಮಾಡಿಸ್ಬೇಕು. ಹಾಗೆ ಕಿಚನ್ ಲೈಟ್ ಆಫ್ ಮಾಡಿ ನಮ್ಮ ರೂಮ್ ಇಲ್ಲಿ ನೋಡಿ ಬಟ್ಟೆ ಮಡಚುವಂಥ ಬಟ್ಟೆಗಳಿದೆಲ್ಲ ಮಡಚಬೇಕು. ನಮ್ಮ ಮಾವ ಮಲ್ಕೊಂಡಿದ್ದಾರೆ ಮಲ್ಕೊಂಡಿದ್ದಾರೆ. ಶೆಕೆಗಾಲ ಮತ್ತೆ ಸ್ಟಾರ್ಟ್ ಆಗ್ಬಿಟ್ಟೈತೆ ದರಿದ್ರ. ಟಿ ವಿ ನೋಡಿ ಯಾವ್ದು ನಡೀತೈತೆ ಅಂತ ಹೇಳಿದ್ರೆ ಇದು ಯಾವುದು ಅತ್ತೆ? ರಾಮಾಚಾರಿ ಸೀರಿಯಲ್ ನಡೀತೈತೆ. ಫ್ಯಾನ್ ಅಂದ್ಬಿಟ್ಟು ಸ್ವಿಚ್.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲ ಇಷ್ಟೊತ್ತು ನನ್ನ ವಿಡಿಯೋ ನೋಡಿರಿ, thank you thank you so much ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.